ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಇವತ್ತೊಂದು ಸ್ಪೆಷಲ್ ಚಿಕನ್ ತುಂಬಾ ಈಸಿಯಾಗಿ ಮಾಡ್ಕೋಬೋದು ಮತ್ತು ಬೇಗ ಕೂಡ ಆಗುತ್ತೆ. ನಾನಿವತ್ತು ಬಂದು ರೊಟ್ಟಿಗೆ ಮಾಡಿದ್ದೆ. ನಮಗೆ ಚಿಕನ್ ಅಂದರೆ ಆಲ್ಮೋಸ್ಟ್ ಈ ರೀತಿ ಗ್ರೇವಿ ಇಲ್ಲ ಫ್ರೈ ಮಾಡ್ಕೊಳ್ಳೋದೆಲ್ಲ ಬಂದು ರೊಟ್ಟಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದನ್ನು ಹಾಗೇ ಸಾಂಬಾರು ಮತ್ತೊಂದು ಕಾಂಬಿನೇಷನಾಗಿ ಮಾಡೋದಕ್ಕಿಂತ ರೊಟ್ಟಿ ಚಪಾತಿ, ಆಲ್ಮೋಸ್ಟ್ ಚಪಾತಿಗೂ ಏನು ಅಷ್ಟು ಇದಾಗಿರಲ್ಲ, ಬಟ್ ರೊಟ್ಟಿ ಮಾಡ್ಕೊಂಡ್ರಂತೂ ಚಿಕನಿಗೆ ಸೂಪರಾಗಿರುತ್ತೆ. ನಮ್ಮ ಹಾಸನ ಸೈಡೆಲ್ಲ ಆಲ್ಮೋಸ್ಟ್ ಜಾಸ್ತಿ ನಾವು ಚಿಕನ್ಗೆ ರೊಟ್ಟಿನೇ ಜಾಸ್ತಿ ಮಾಡೋದು, ಈ ಚಪಾತಿ ಇದನ್ನೆಲ್ಲ ಜಾಸ್ತಿ ಮಾಡಲ್ಲ. ಬಟ್ ನಾನು ಸಿಂಪಲಾಗಿ ಮಾಡಿದ್ದೆ ಇವತ್ತು ಚಿಕನ್ನು, ಸೂಪರಾಗಿ ಬಂದಿತ್ತು. ತುಂಬ ದಿನ ಆಯಿತು ಚಿಕನ್ನು ಮಾಡಿ. ಇವಾಗ ಅದು ಹೇಗೆ ಮಾಡಿದ್ದೆ ಮತ್ತು ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿದ್ದೆ ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಆದಷ್ಟು ಕೊನೆವರೆಗೂ ನೋಡಿ. ಈಗ ಮೊದಲಿಗೆ ನಾನು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಎರಡು ಈರುಳ್ಳಿ ತೊಗೊಂಡಿರೋದು ಮತ್ತು ಐದರಿಂದ ಆರು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಆಲ್ಮೋಸ್ಟ್ ಚೆನ್ನಾಗಿ ಬ್ರೌನ್ ಕಲರ್ ಆಗಿದೆ. ಚಿಕನ್ನು ಇದನ್ನೆಲ್ಲ ಏನು ಹೀಗೇ ಮಾಡಬೇಕು ಹಾಗೇ ಮಾಡಬೇಕು ಇದೇ ರೀತಿ ಮಸಾಲೆ ಹಾಕಬೇಕು ಆ ರೀತಿ ಏನಿಲ್ಲ, ಸಿಂಪಲ್ಲಾಗೂ ಕೂಡ ಮಸಾಲೆ ಇಟ್ಟು ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ನಾನು ಇವತ್ತಂತೂ ತುಂಬಾ ಕಡಿಮೆ ಮಸಾಲೆ ಇಟ್ಟಿದ್ದೀನಿ, ಏನು ಜಾಸ್ತಿ ಹಾಕಿಲ್ಲ. ಈರುಳ್ಳಿ ಬಂದು ಮೇಯ್ನು, ಅದಕ್ಕೆ ಚಿಕನ್ನಿಗೆ ಒಗ್ಗರಣೆಗೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಮೀಡಿಯಮ್ ಸೈಜ್ ಎರಡು ಈರುಳ್ಳಿ ತೊಗೊಂಡಿದ್ದು. ಹಾಗೆ ಆಯಿಲು ಕೂಡ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಐದರಿಂದ ಆರು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ ಆಯಿಲು. ಈ ಚಿಕನಿಗೆ ಆಯಿಲ್ ಸ್ವಲ್ಪ ಜಾಸ್ತಿ ಇರಬೇಕು, ಅದಕ್ಕೋಸ್ಕರ ಜಾಸ್ತಿ ತೊಗೊಂಡಿದ್ದೀನಿ. ನಾನು ಮತ್ತೆ ಏನೇ ನಾನ್ ವೆಜ್ ಏನೇ ಮಾಡಿದ್ರೂ ನಾನು ಸಾಸಿವೆ ಮತ್ತು ಅರಿಶಿನ, ಸಾಸಿವೆ ಅಂತೂ ಕಂಪಲ್ಸರಿ ನಾನ್ ವೆಜ್ಜಿಗೆ ಒಗ್ಗರಣೆಗೆ ಹಾಕೇ ಹಾಕ್ತೀನಿ, ಬರೀ ವೆಜ್ಜಿಗೆ ಅಂತ ಅಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟೇ ನಾನು ಮನೇಲೇ ಮಾಡಿಟ್ಕೊಂಡಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅದನ್ನು ದೊಡ್ಡ ಟೇಬಲ್ ಸ್ಪೂನಲ್ಲೇ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡೂ ಕೂಡ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಅದರೊಟ್ಟಿಗೆ ನಾನು ಇವತ್ತು ಮತ್ತೆ ಈರುಳ್ಳಿ ಪೇಸ್ಟು ಕೂಡ ಹಾಕ್ಕೊಂಡಿದ್ದೀನಿ. ಒಂದು ದಪ್ಪದ ಈರುಳ್ಳಿ ತೊಗೊಂಡಿದ್ದೆ, ಅದನ್ನು ಪೇಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇರೋದು. ಒಂದು ಈರುಳ್ಳಿ ತೊಗೊಂಡಿದ್ದೆ ಅಷ್ಟೇ, ತುಂಬ ಜಾಸ್ತಿ ತೊಗೊಂಡಿಲ್ಲ. ಈಗ ಅದನ್ನು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಆಲ್ಮೋಸ್ಟ್ ಇವತ್ತು ನಾನು ಬಂದು ಬರೀ ಚಿಕನ್ನ ಈರುಳ್ಳಿ ಪೇಸ್ಟು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಟೊಮೊಟೊ ಪೇಸ್ಟ್ ಹಾಕಿ ಆಲ್ಮೋಸ್ಟ್ ಚಿಕನ್ ಮಾಡಿರೋದು ಇವತ್ತು, ಬೇರೆ ಇನ್ನೇನೂ ಇದು ಮಾಡಿಲ್ಲ. ಟೊಮೊಟೊನು ಅಷ್ಟೇ ನಾನು ಎರಡು ತೊಗೊಂಡಿದ್ದೆ, ಅದು ಫಾರಮ್ ಟೊಮೊಟೊ ತೊಗೊಂಡಿರೋದು, ನಾಟಿ ಟೊಮೊಟೊ ನಾನು ಯಾವುದಕ್ಕೂ ಹಾಕಲ್ಲ. ಅದನ್ನು ಚೆನ್ನಾಗಿ ನಾನು ಪೇಸ್ಟ್ ಮಾಡಿಕೊಂಡು ಹಾಕಿದ್ದೀನಿ. ಆಯಿಲಲ್ಲಿ ಈರುಳ್ಳಿ ಮತ್ತು ಟೊಮೊಟೊ ಪೇಸ್ಟು ಎರಡೂ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋತೀನಿ. ನಾನಿವಾಗ ಇದಕ್ಕೆ ಒಂದೂವರೆ ಟೇಬಲ್ ಸ್ಪೂನ್ ಚಿಲ್ಲಿ ಪೌಡ್ರ್ ತೊಗೊಂಡಿರೋದು. ಖಾರಕ್ಕೆ ಎಷ್ಟು ಬೇಕು ನೋಡಿ ತೊಗೊಂಡಿದ್ದೀನಿ, ಯಾಕೆಂದರೆ ತುಂಬ ಇವಾಗ ಖಾರ ಏನು ಜಾಸ್ತಿ ಯೂಸ್ ಮಾಡ್ತಿಲ್ಲ, ಹಾಗಾಗಿ ಸ್ವಲ್ಪ ಒಂದೂವರೆ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಆಮೇಲೆ ನೋಡೋಣ ಅಂತ ಹೇಳಿ. ಇದರೊಟ್ಟಿಗೆ ನಾನು ಧನಿಯಾ ಪೌಡ್ರು ಕೂಡ ತೊಗೊಂಡಿದ್ದೀನಿ, ಅದನ್ನು ಒಂದು ಟೇಬಲ್ ಸ್ಪೂನ್ ತೊಗೊಂಡಿರೋದು. ಇವಾಗ ನಾನೇನು ಮಾಡ್ತೀನಿ ಅಂದರೆ ಈ ಮಸಾಲೆನೇ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋತೀನಿ. ಈ ಮಸಾಲೆ ಬೆಂದ್ರೇ ಚಿಕನಿಗೆ ಚೆನ್ನಾಗಿ ಅದೆಲ್ಲ ಮಸಾಲೆ ಹಿಡಿಯುತ್ತೆ. ಮತ್ತು ನಾನು ಅಷ್ಟೇ ಇವಾಗಂತೂ ರೆಗ್ಯುಲರಾಗಿ ಚಿಕನ್ನು ಅದು ನಾನ್ ವೆಜ್ ಏನು ಜಾಸ್ತಿ ನಾನು ಮಾಡೇ ಇಲ್ಲ ಮನೇಲಿ, ಅದಕ್ಕೋಸ್ಕರ ಆಲ್ಮೋಸ್ಟ್ ವೆಜ್ಜೇ ಜಾಸ್ತಿ ಮಾಡ್ತಾಯಿರೋದು. ಏಕೆಂದರೆ ಒಂದೊಂದು ಸೀಸನಲ್ಲಿ ಚೆನ್ನಾಗಿ ತಿಂದರೂ ನಡೆಯುತ್ತೆ, ಬಟ್ ಒಂದೊಂದು ಸೀಸನಲ್ಲಿ ಅಷ್ಟೊಂದು ಮಟನ್ನು ಚಿಕನ್ನು ಅದನ್ನೆಲ್ಲ ತಿನ್ನಬಾರ್ದು. ಅದಕ್ಕೋಸ್ಕರ ಆಲ್ಮೋಸ್ಟ್ ನಾನು ಈ ಸಮ್ಮರಲ್ಲಿ ಚಿಕನ್ನೆಲ್ಲ ಕಡಿಮೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಎಷ್ಟೇ ಆದ್ರೂ ಆರೋಗ್ಯನೂ ತುಂಬಾ ಮುಖ್ಯ ಇರುತ್ತೆ. ನಾವು ಸುಮ್ಮನೆ ಅದು ಇದು ತಿನ್ಕೊಂಡು ಇದು ಮಾಡೋದಕ್ಕೆ.
ಇನ್ನೊಂದು ವಿಚಾರ, ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ.
ಯಾಕೆ ನಾನು ತುಂಬ ಜನ ಅಂತ ಹೇಳಿದೆ ಅಂದರೆ, ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟಲ್ಲಿ ಹತ್ತತ್ರ ಫಿಫ್ಟಿ ಸೆವೆನ್ ಪರ್ಸೆಂಟು ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಿದ್ದೀರಾ. ದಯವಿಟ್ಟು ಇನ್ನು ಫಾರ್ಟಿ ತ್ರೀ ಪರ್ಸೆಂಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡ್ತಿರೋರು, ದಯವಿಟ್ಟು ಈ ಫಿಫ್ಟಿ ಸೆವೆನ್ ಪರ್ಸೆಂಟ್ ಏನಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಆ ಫಿಫ್ಟಿ ಸೆವೆನ್ ಪರ್ಸೆಂಟ್ ಜನನೇ ಯಾರು ಸಬ್ಸ್ಕ್ರೈಬ್ ಇಲ್ಲದೆ ನೋಡ್ತಿದ್ದೀರಾ, ಅವ್ರು ಅಷ್ಟೂ ಜನನೂ ಫುಲ್ ವೀಡಿಯೋ ವಾಚ್ ಮಾಡ್ತಿದ್ದೀರಾ. ಬಟ್ ದಯವಿಟ್ಟು ದಯವಿಟ್ಟು ಒಂದು ರಿಕ್ವೆಸ್ಟ್ ಮಾಡೋದು, ನಿಜವಾಗ್ಲೂ ದುಡ್ಡು ಏನೂ ಕಟ್ಟಾಗಲ್ಲ. ಏನಾದರೂ ಸ್ವಲ್ಪ ನೆಟ್ಟು ಸ್ವಲ್ಪ ಕಡಿಮೆ ಬರ್ಬೋದು ಅಷ್ಟೇ ನಿಮಗೆ, ಅದ್ರ ಬಿಟ್ಟರೆ ಬೇರೆ ಇನ್ನೇನೂ ಇದಾಗಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಯಾರು ಆ ಫಿಫ್ಟಿ ಸೆವೆನ್ ಪರ್ಸೆಂಟ್ ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಿದ್ರಲ್ಲ, ನೀವು ಅಷ್ಟು ಜನ ಸಬ್ಸ್ಕ್ರೈಬ್ ಆಗಿ ಇವಾಗ ಈ ವಿಡಿಯೋನು ದಯವಿಟ್ಟು ನೀವು ನೋಡ್ತಿದ್ರೆ ನಿಮಗೋಸ್ಕರನೇ ಪರ್ಸ್ನಲಿ ಹೇಳ್ತಾ ಇದ್ದೀನಿ. ನೀವು ಅಷ್ಟು ಜನ ನೋಡಿದರೆ ಇಷ್ಟೊತ್ತಿಗೆ ನನ್ನ ಯೂಟ್ಯೂಬ್ ಚಾನಲ್ ಅಷ್ಟು ಗ್ರೋತ್ ಆಗೋದು. ನನ್ನ ಪರ್ಟಿಕ್ಯುಲರಾಗಿ ನನ್ನ ವೀಡಿಯೋ ನೋಡೇ ನೋಡ್ತಿದ್ದೀರಾ ಅಂತ ಅಂದಮೇಲೆ ನೀವು ಸಬ್ಸ್ಕ್ರೈಬ್ ಆಗಿ ನೋಡಿದರೆ ನನಗೂ ಒಂದು ಗ್ರೋತ್ ಆಗುತ್ತೆ. ದಯವಿಟ್ಟು ಇದು ನನ್ನ ನನ್ನ ರಿಕ್ವೆಸ್ಟು. ಯಾವತ್ತೂ ನೀವು ನೋಡೋದಾದರೆ ವೀಡಿಯೋನ ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿ. ಫೈನಲಿ ಇವಾಗ ಚಿಕನ್ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ತುಂಬ ಚೆನ್ನಾಗಿ ಬಂದಿರೋ ರೆಸಿಪಿ ಮತ್ತು ಹೊಸ್ದಾಗಿ ಟೇಸ್ಟ್ ಬಂದಿದ್ದರ ರೆಸಿಪಿನೇ ನಾನು ತುಂಬ ಜಾಸ್ತಿ ಹೇಳೋದು, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಅಂತ. ಇಲ್ಲ ಕಾಮನ್ನಾಗಿ ಮಾಮೂಲಿ ಚಿಕನ್ ಥರ ಬಂದರೆ ನಾನು ಆ ರೀತಿ ಹೇಳಲ್ಲ. ಯಾಕೆ ಅಂದರೆ ಕೆಲವೊಬ್ಬರು ಅನ್ಕೋಬೋದು, ಏನಪ್ಪ ಇದು ಅಷ್ಟೊಂದು ಸರಿ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾರೆ ಅಂತ. ಬಟ್ ನಾನು ಹೊಸ್ದಾಗಿ ನನಗೆ ಪರ್ಸ್ನಲಿ ನಾನು ಹೊಸ್ದಾಗಿ ಟ್ರೈ ಮಾಡಿದಾಗ ಏನಾದರೂ ಅದು ತುಂಬ ಚೆನ್ನಾಗಿ ಬಂದಿದೆ ಅಂದರೆ ವೀಡಿಯೋದಲ್ಲಿ, ಅದಕ್ಕೆ ನಾನು ಪದೇ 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 ತುಂಬ ಚೆನ್ನಾಗಿ ಬಂದಿದೆ ಅನ್ನೋದು. ದಯವಿಟ್ಟು ಯಾರ್ಯಾರು ನನ್ನ ರೆಸಿಪಿ ನೋಡ್ತಿದ್ರೆ ನೀವು ಒಂದು ಸರಿ ಈ ರೀತಿ ಚಿಕನ್ನ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಡ್ತೀರಾ. ಬರೀ ನೋಡೋದಲ್ಲ, ತುಂಬಾ ಇಷ್ಟಪಡ್ತೀರಾ ನೀವು. ದಯವಿಟ್ಟು ಟ್ರೈ ಮಾಡಿ ನಿಮ್ಮ ಮನೇಲಿ. ರೊಟ್ಟಿಗಂತೂ ಪರ್ಸ್ನಲಿ ಸೂಪರಾಗಿರುತ್ತೆ. ಮತ್ತು ನಾನು ಹೇಳೋದು ಮರೆತೆ, ಕೊನೆಗೆ ಸ್ವಲ್ಪ ನಿಂಬೆಹಣ್ಣು ಹಾಕಿ, ಒಂದು ನಿಂಬೆಹಣ್ಣು ಹಾಕಿದರೆ ಸೂಪರಾಗಿರುತ್ತೆ. ನಿಂಬೆಹಣ್ಣು ಹಾಕ್ಬಿಟ್ಟು ತೆಗೀರಿ ಯಾವುದಕ್ಕೂ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿ. Thank you for watching.